ಬಂಧುಗಳೇ ನಮಸ್ತೆ, ಜನರ ಸುದ್ದಿಗೆ ಸ್ವಾಗತ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ಎಲೆಕ್ಷನ್ಗೆ ಈಗ ಬಂತು ನೋಡಿ ರಂಗು. ರಾಜಕೀಯಕ್ಕೆ ಭರ್ಜರಿ ಎಂಟ್ರಿ ಕೊಟ್ಟ ತಮಿಳು ನಟ ತಮಿಳಗ ವೆಟ್ರಿ ಕಳಗಂ ಪಕ್ಷದ ಅಧ್ಯಕ್ಷ ದಳಪತಿ ವಿಜಯ್ ಜೊತೆ ಚುನಾವಣಾ ತಂತ್ರಗಾರ ಪ್ರಶಾಂತ್ ಕಿಶೋರ್ ಕೈ ಜೋಡಿಸಿರುವುದು ಸದ್ಯದ ಮಟ್ಟಿಗೆ ಬ್ರೇಕಿಂಗ್ ನ್ಯೂಸ್ ಆಗಿದೆ. ತಮಿಳು ನಟ ವಿಜಯ್ ಪಕ್ಷಕ್ಕೆ ಪ್ರಶಾಂತ್ ಕಿಶೋರ್ ಕೈ ಜೋಡಿಸಿದ್ದರಿಂದ ಮುಂಬರುವ ಚುನಾವಣೆಗೆ ವಿಜಯ್ ಸ್ಟಾಲಿನ್ ಹಾಗೂ ಮೋದಿಗೆ ಶೆಡ್ಡು ಹೊಡೆದಿದ್ದಾರೆ. ಇದರೊಂದಿಗೆ ತಮಿಳುನಾಡು ರಾಜಕೀಯ ಮಗ್ಗಲು ಬದಲಿಸುವುದು ಖಚಿತವಾಗಿದೆ. ಟಿವಿಕೆ ಪಕ್ಷದ ಮೊದಲ ವಾರ್ಷಿಕೋತ್ಸವದಲ್ಲಿ ನಟ ವಿಜಯ್ ಜೊತೆ ಪ್ರಶಾಂತ್ ಕಿಶೋರ್ ಕಾಣಿಸಿಕೊಂಡಿದ್ದು ತಮಿಳು ರಾಜಕೀಯ ಪಡಸಾಲೆಯಲ್ಲಿ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗಿದೆ. ವಿಜಯ್ ಟಿವಿಕೆ ಪಕ್ಷದ ಭವಿಷ್ಯದ ರಾಜಕೀಯ ನಡೆಗಳ ಬಗ್ಗೆ ಡಿಎಂಕೆ ಎಐಎಡಿಎಂಕೆಗೆ ತಲೆಬಿಸಿ ಮಾಡಿದೆ. ದಳಪತಿ ವಿಜಯ್ ತಮಿಳುನಾಡಿನಲ್ಲಿ ತಮ್ಮ ರಾಜಕೀಯ ಅಸ್ತಿತ್ವಕ್ಕೆ ಭದ್ರ ಬುನಾದಿ ಹಾಕಲು ಪ್ರಶಾಂತ್ ಕಿಶೋರ್ ಮೊರೆ ಹೋಗಿರುವುದು ಸ್ಪಷ್ಟವಾಗಿದೆ. ಅಷ್ಟೇ ಅಲ್ಲದೆ ಈ ಬಾರಿ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಟಿವಿಕೆ ಪಕ್ಷದ ಪರವಾಗಿ ಕೆಲಸ ಮಾಡುವುದಾಗಿ ಪ್ರಶಾಂತ್ ಕಿಶೋರ್ ಬಹಿರಂಗವಾಗಿ ಘೋಷಿಸಿರುವುದು ವಿರೋಧಿಗಳ ನಿದ್ದೆಗೆಡಿಸಿದೆ. ಇಷ್ಟೆಲ್ಲ ಪ್ರಸಿದ್ಧಿಯಾಗಿರುವ ಪ್ರಶಾಂತ್ ಕಿಶೋರ್ ಯಾರು ಅಂದ್ರೆ ಭಾರತದ ಪ್ರಸಿದ್ಧ ರಾಜಕೀಯ ತಂತ್ರಜ್ಞ Prashant Kishor B J P, J D U, I N C, A A P, Y S R C P, D M K ಮತ್ತು ಟಿಎಂಸಿ ಅಂತ ಉನ್ನತ ರಾಜಕೀಯ ಪಕ್ಷಗಳೊಂದಿಗೆ ರಾಜಕೀಯ ತಂತ್ರಜ್ಞರಾಗಿ ಕೆಲಸ ಮಾಡಿದ್ದಾರೆ. ಕಿಶೋರ್ ಎರಡ್ ಸಾವಿರದ ಇಪ್ಪತ್ತರ ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಕ್ಷದ ಚುನಾವಣಾ ಪ್ರಚಾರ ತಂತ್ರಜ್ಞರಾಗಿ ಸೇವೆ ಸಲ್ಲಿಸಿದ್ದರು. ಅವರ ಕಾರ್ಯತಂತ್ರಗಳು ಯಶಸ್ವಿಯಾಗಿದ್ದವು. ಈಗ ಪ್ರಶಾಂತ್ ಕಿಶೋರ್ ತಮಿಳು ನಟ ವಿಜಯ್ ಟಿವಿಕೆ ಪಕ್ಷಕ್ಕೆ ಕೈ ಜೋಡಿಸಿರುವುದು ವಿರೋಧಿಗಳಿಗೆ ನಿದ್ದೆಗೆಡಿಸಿದೆ. ಇನ್ನು ವಿಜಯ್ ತಮಿಳು ಯುವ ಸಮುದಾಯವನ್ನೇ ಗುರಿಯಾಗಿಸಿಕೊಂಡಿರುವ ಯುವ ಜನಾಂಗದ ಆಶಾಕಿರಣ ಎಂಬಂತೆ ಬಿಂಬಿಸಿಕೊಳ್ಳಲು ಪಕ್ಕಾ ಪ್ಲಾನ್ ಮಾಡಿದ್ದಾರೆ. ಇದಕ್ಕೆ ಅವರು ರೂಪಿಸುವ ಕಾರ್ಯಕ್ರಮಗಳು, ವೇದಿಕೆಗಳ ಮೇಲಿನ ಹೀರೋ ಭಾಷಣ, ಡಿಎಂಕೆ ಸರ್ಕಾರ ಮತ್ತು ಮೋದಿ ಸರ್ಕಾರವನ್ನು ಟೀಕಿಸುವ ಪರಿ ನೋಡಿದರೆ ವಿಜಯ್ ಸೂಪರ್ ಗೇಮ್ ಪ್ಲಾನ್ ಮಾಡಿದ್ದಾರೆ. ಆದರೆ ಪ್ರಶಾಂತ್ ಕಿಶೋರ್ಗೆ ತಮಿಳರ ಎಮೋಷನ್ ಅರ್ಥ ಮಾಡಿಕೊಳ್ಳುವುದೇ ದೊಡ್ಡ ಸವಾಲು. ಅವರ ಭಾಷೆ, ಕಾವೇರಿ ನೀರು, ಹಿಂದಿ, ಪೆರಿಯರ್, ಜಲ್ಲಿಕಟ್ಟು ಎಂಬ ಅಸ್ಮಿತೆಗಾಗಿಯೇ ಎದೆ ಬಡಿದುಕೊಳ್ಳುವ ತಮಿಳರನ್ನು ಸದ್ಯಕ್ಕೆ ಭ್ರಷ್ಟಾಚಾರದ ಬಗ್ಗೆಯಷ್ಟೇ ಮಾತಾಡ್ತಾರೋ, ವಿಜಯರಥ ಸೆಳೆಯುವಲ್ಲಿ ಪ್ರಶಾಂತ್ ಕಿಶೋರ್ ಯಶಸ್ವಿಯಾಗ್ತಾರಾ ಅನ್ನೋದು ಸದ್ಯದ ಕುತೂಹಲ. ಎಂಜಿಆರ್ ಮತ್ತು ಜಯಲಲಿತಾ ಬಳಿಕ ತಮಿಳುನಾಡು ರಾಜಕೀಯವನ್ನು ಅಕ್ಷರಶಃ ಆಳಿದ ಮತ್ತೊಬ್ಬ ನಟನಿಲ್ಲ. ವಿಜಯಕಾಂತ್ ಸ್ವಲ್ಪ ಮಟ್ಟಿನ ಸಕ್ಸಸ್ ಕಂಡರು ಕಮಲ್ ಹಾಸನ್ ಬೇರೂರಲಿಲ್ಲ. ರಜನಿಕಾಂತ್ ಸ್ಪೀಡ್ ಎಂಟ್ರಿ ಕೊಟ್ಟರು ಎಣಿಸಿ ಗುಣಿಸಿ ಕೊನೆಗೂ ರಾಜಕೀಯದಿಂದ ಕಾಲ್ಕಿತ್ತರು.
ತಾರಿಯರ ರಂಗು ಕಳೆದುಕೊಂಡಿದ್ದು ತಮಿಳುನಾಡು ರಾಜಕೀಯಕ್ಕೆ ಜೋಸೆಫ್ ವಿಜಯ್ ಎಂಟ್ರಿ ಬಿರುಗಾಳಿ ಎಬ್ಬಿಸಿದಂತೂ ಸುಳ್ಳಲ್ಲ. ಆದರೆ ಡಿಎಂಕೆ, ಐಎಡಿಎಂಕೆ ಬಿಟ್ರೆ ಬಿಜೆಪಿ, ಕಾಂಗ್ರೆಸ್ ತಳವರಲು ಬಿಡದ ತಮಿಳು ಮತದಾರರು ದಳಪತಿ ವಿಜಯ್ಗೆ ಮಣಿ ಹಾಕ್ತಾರ, ಅಧಿಕಾರ ಕೊಡ್ತಾರ? ಅಮಿತ್ ಶಾ ತಂತ್ರಗಾರಿಕೆ, ಅಣ್ಣಾಮಲೈ ಪಾದಯಾತ್ರೆ ಯಾವುದೂ ವರ್ಕೌಟ್ ಆಗಲ್ಲ. ವಿಜಯ್ ಗೆಲ್ಸಿಯೇ ಬಿಡುವಂತೆ ಪ್ರಶಾಂತ್ ಕಿಶೋರ್ ತಂತ್ರಕ್ಕೆ ತಮಿಳು ಮತದಾರರು ಮರಳಾಗ್ತಾರ? ತಮಿಳುನಾಡು ಅಷ್ಟು ಸುಲಭವಲ್ಲ ಬಿಡಿ. ಏನೇ ಆಗಲಿ, ಎರಡ್ ಸಾವಿರದ ಇಪ್ಪತ್ತಾರು ಅಂದ್ರೆ ಮುಂದಿನ ವರ್ಷ ತಮಿಳುನಾಡು ರಾಜ್ಯದಲ್ಲಿ ನಡೆಯುವ ವಿಧಾನಸಭಾ ಚುನಾವಣೆಗೆ ತಮಿಳು ನಟ ವಿಜಯ್ ಪಕ್ಷಕ್ಕೆ ಬೆಂಬಲ ಹಾಗೂ ತಮಿಳು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿರುವ ಚುನಾವಣೆ ತಂತ್ರಗಾರ ಪ್ರಶಾಂತ್ ಕಿಶೋರ್ ಬಂದಿರುವುದು ತಮಿಳುನಾಡು ಚುನಾವಣೆಗೆ ಈಗ ಬಂತು ನೋಡಿ ರಂಗು ಅಂತಾನೆ ಹೇಳಬಹುದು.